ರಕ್ಷಕನಾದ ನಮ್ಮ ಶಂಕರ ಮುಂದೆ ತಿಳಿಸಲು ನಮ್ಮ ಶಂಕರನು ತನ್ನ ಪುತ್ರನಾದ ಶ್ರೀ ವೀರಭದ್ರ ದೇವರ ಕರೆಯಲು ನಮ್ಮ ಶ್ರೀ ವೀರಭದ್ರ ದೇವರು ಆಯ್ಕೆ ಬರುತ್ತಿದ್ದಾರಂದ್ರೆ ಕೈಯಲ್ಲಿ ಖಡ್ಗ, ನಾಗಬಾಣ, ಜಟೆಯನ್ನು ಜಡೆಯನ್ನು ಕಳೆಯುತ್ತಾ ಕಂಠ ಹಾಕು ನರಚೂರ್ಯ ಪಿಡಿದು ವ್ಯಾಸರ ತೋಳು ಈಶ್ವರ ಮುಖ ನಂದಿ ಭುಜ ನಾಗ ಬರುವುಟು ಆಶಿ ಸಾಂಬರುಟು ಉಗ್ರದ ಕರ ವೀರಭದ್ರ ಕುಸುವೆ ಕುಣಿಸುತ್ತಾ ಕದನ ಪಾಚಲ ಎದುರಿಸುತ್ತಾ ಕಂಠ ಬೇರುಂಡರಂತೆ ನಮ್ಮ ಪರಶಿವನಿಗೆ ಬಂದು ನಿಂತು, ಎಲೈ ಪರಶಿವ ಮೂರ್ತಿ, ಎಲೈ ಪರಶಿವ ಮೂರ್ತಿ, ನನ್ನನ್ನು ಕರೆಸಿದ ಕಾರ್ಯೆಂದು ಕೇಳಲು, ನನ್ನನ್ನು ಕರೆಸಿದ ಕಾರ್ಯೆಂದು ಕೇಳಲು. ಆವಾಗ ನಮ್ಮ ಶಂಕರನು, ಆವಾಗ ನಮ್ಮ ಶಂಕರನು ಆ ದೂರದಿಂದ ಸಂಹಾರ ಮಾಡಿ ಬರಲು ಅಪ್ಪಣೆ ಕೊಡಲು ನಮ್ಮ ಶ್ರೀ ವೀರಭದ್ರ ದೇವರು ಅಪ್ಪಣೆ ಪಡೆದು ಜಗವನ್ನು ನಡುಗುತ್ತ ಗುಡುಗುಡಿಸುತ್ತಾ ಗುಡುಗುಡಿಸುತ್ತಾ ಹಿಡಿಯನ್ನು ಉಗುಳುತ್ತಾ ಕಡೆಗಳನ್ನು ಕೆದರಿಕೊಂಡು ನೆಲ ಕಪ್ಪಳಿಸಿ, ನೆಲ ಕಪ್ಪಳಿಸಿ ಆ ಧೂಳ ದೈತ್ಯನ ಎದುರಿಗೆ ಹೋಗಿ ನಿಲ್ಲಲು ಆ ದೈತ್ಯರ ಆಟ ಆಡಿದ್ದು 45 ಜನ, ಆಟಗಳ 35 ಜನ, ಅವನ ಪಾರಮೀಸ ಮಾರಿದರು 25 ಜನ. ಆ ದೈತ್ಯನು, ಆ ದೈತ್ಯನು, ಎಲ್ಲೋ ನೀನು ಯಾರು ಎಂದು ಕೇಳಲು, ಎಲ್ಲೋ ನೀನು ಯಾರು ಎಂದು ಕೇಳಲು, ನಾನು ಶಂಕರ ಪುತ್ರ, ನಾನು ಶಂಕರ ಪುತ್ರ, ವೀರಾದಿ ವೀರ ವೀರಭದ್ರ ಎಂದು ನುಡಿಯಲು ಈ ಮಾತಿಗೆ ಆ ದೈತ್ಯನು, ಎಲ್ಲೋ ರುದ್ರನೇ, ಎಲ್ಲೋ ಭದ್ರನೇ, ನಿಮ್ಮ ತಂದೆಯು ನನಗೆ ಮಗನಾಗಬೇಕು, ನೀನು ನನಗೆ ಮೊಮ್ಮಗನಾಗಬೇಕೆಂದು ನುಡಿಯಲು ಈ ಮಾತಿನಿಂದ ಸಿಟ್ಟಾಗಿ ಗುಡುಗುಡಿಸುತ್ತಾ ಪಡಿಸುತ್ತಾ ಹಿಡಿಯನುಗುಳುತ್ತಾ ಹೆಡೆಗಳನ್ನು ಕೆದಕೊಂಡು ನೆಲ ಕಪ್ಪಳಿಸಿ ಯುಗದಲ್ಲಿ 10 ಸಲ ಸತ್ತು ಹುಟ್ಟುವ ನರಹರಿಯನ್ನು ಈರೇಳು ರಭಸಕ್ಕೆ 14 ಲೋಕಗಳು ಗದಗದನೆ ಗದಗದ ನಡುಗಿದವು, ನಕ್ಷತ್ರಗಳು ಉರಿದವು.
ಇರ್ಲಿ, ಕಟ್ ಮಾಡಬೇಡ್ರಿ.
ಆ ದೈತ್ಯನೇ ಮೆಟ್ಟಿ ಕಸಕತ್ತಿಂದ ಕೊನೆಯ ಸಮಯದಲ್ಲಿ ಆ ದೈತ್ಯನು ತಪ್ಪಾಯ್ತಂದು ಪರಿಪರಿಯಿಂದ ಬೇಡಿಕೊಂಡನು. ಆವಾಗ ನಮ್ಮ ಶ್ರೀ ವೀರಭದ್ರ ದೇವರು, ಎಲ್ಲೋ ದೈತ್ಯನೇ, ಅಡ್ಡ ಬಿದ್ದ ಕಾರ್ಯೆಂದು ಕೇಳಲು ಆವಾಗ ದೈತ್ಯನು, "ಏ ಸ್ವಾಮಿ, ನಿಮ್ಮ ಕರದಲ್ಲಿ ಏನ ಕಾರ್ಯವಾದರಿಸಬೇಕೆಂದು ಪರಿಪರಿಯಿಂದ ಬೇಡಿಕೊಂಡನು. ಆವಾಗ ನಮ್ಮ ಶ್ರೀ ವೀರಭದ್ರ ದೇವರು ಜೋರದಿಂದ ಕೂಗುತ್ತಾ ಅವನ ಶಿರವನ್ನು ಹರಿದು ನರವನ್ನು ತಾಗಿದು ಮಾಲೆಯನ್ನು ಧರಿಸಲು ರಜತಾರಿ ಬರುತ್ತಿರುವ ಅಡುತ್ತಿರುವ ಸಮಯದಲ್ಲಿ ಶಿವಪಾರ್ವತಿಯರು ನಮ್ಮ ಶ್ರೀ ವೀರಭದ್ರ ಕಂಡು ಎತ್ತಿಕೊಂಡು ಮುದ್ದಾಡಿ, ರಕ್ತಕ್ಕೆ ಜೀವಾಶಯದಲ್ಲಿ ಕೂಡಿಸಿ ಹೂವಿನ ಮಳೆ ಸುರಿದರು. ಆವಾಗ ಪಾರ್ವತಾದೇವಿಯು ಮುತ್ತಿನ ಆರತಿಯನ್ನು ಮಾಡಿ ರಕ್ತದಲ್ಲಿ ಮಳೆ ಮಾಡಿದಳು. ಆವಾಗ ಪ್ರಥಮ ಗಣಗಳು ನಾರಸಿಂಹ, ಶಿವಕೀರ್ತಿ, ಕಾಶಿಯ ಕಟ್ಟಿ ನಾಟ್ಯವಾಡೆಂದರು. ನಮ್ಮ ಶ್ರೀ ವೀರಭದ್ರ ದೇವರು ನಾಟ್ಯ ಮಾಡ್ತಾ ಬಂದರಯ್ಯ. ಭದ್ರಕಾಳಿ ರಮಣ ಕಬಲ್ಲ ನಿನ್ನ ಪವಾಡವು ಅಂದಿಗೂ ಗೆಲ್ಲುವ ದ್ರೋಹಿಗಳಿಗೆ ನೀನೇ ಕಂಡ ನಡೆಯೊಂದು ಬಂದ ಕಾಳಿಂಗ ರುದ್ರ.
ಪಾರ್ವತಿ ಶಿವನೇ ಗಂಗಾಧರನೇ, ಪಾರ್ವತಿ ಶಿವನೇ ಗಂಗಾಧರನೇ, ಹರ ನಿನ್ನ ಅವತಾರ ಏನೆಂದು ಹೇಳಲಯ್ಯ, ಶಿವ ನಿನ್ನ ಅವತಾರ ಏನೆಂದು ಹೇಳಲಯ್ಯ.
ಪಾರ್ವತಿ ಶಿವನೇ
ಗಂಗಾಧರನೇ, ಪಾರ್ವತಿ ಶಿವನೇ ಗಂಗಾಧರನೇ, ಪಾರ್ವತಿ ಶಿವನೇ ಗಂಗಾಧರನೇ, ಹರ ನಿನ್ನ
ಅವತಾರ ಏನೆಂದು ಹೇಳಲಯ್ಯ, ಶಿವ ನಿನ್ನ
ಅವತಾರ ಏನೆಂದು ಹೇಳಲಯ್ಯ.
ರುದ್ರನಾದವ ನೀನು, ಭದ್ರನಾದವ ನೀನು,
ರುದ್ರನಾದವ ನೀನು, ಭದ್ರನಾದವ ನೀನು,
ರುದ್ರನಾದವ ನೀನು, ಭದ್ರನಾದವ ನೀನು. ಮಾರ್ಕಂಡೇಯನಿಗೆ ಚಿರಂಜೀವಿ ಅಂದವ ನೀನು. ಪಾರ್ವತಿ ಮಾರ್ಕಂಡೇಯನಿಗೆ ಚಿರಂಜೀವಿ ಅಂದವ ನೀನು. ಸಂಹಾರ ಸಂಹಾರ ಮಾಡಿದವ ಹರನಿಲ್ಲ ಏನೆಂದು ಹೇಳಲಯ್ಯ, ಶಿವನಿಲ್ಲ ಅವತಾರ ಏನೆಂದು
ಕಂಠನು ನೀನು, ವಿಷಕಂಠನು ನೀನು,
ನೀಲಕಂಠನು ನೀನು, ವಿಷಕಂಠನು ನೀನು, ಬ್ರಹ್ಮಾಂಡ ತಯ್ಯಾರ ಮಾಡಿದಂತ ಸೃಷ್ಟಿಕರ್ತನು. ತ್ರಿನೇತ್ರವಿಲ್ಲದವನು ಕಾಮಕೃಷ್ಣನು. ತ್ರಿನೇತ್ರವಿಲ್ಲದವನು ಕಾಮ ಮರಲಿಲ್ಲ. ಜೀವ ಕೊಟ್ಟವ ನೀನು, ಜೀವ ತೆಗೆಯವ ನೀನು.
ಜೀವ ಕೊಟ್ಟವ ನೀನು, ಜೀವ ತೆಗೆಯವ ನೀನು.
ಜೀವ ಕೊಟ್ಟವ ನೀನು, ಜೀವ ತೆಗೆಯವ ನೀನು.
ಕೊಟ್ಟವ ನೀನು, ಜೀವ ತೆಗೆದವ ನೀನು.
ಕಾಲಾಂತ ಶೂರನನ್ನು ಕೊಂದು ಹಾಕಿದವನು. ಕೈಲಾಸದಧಿಪತಿ ಗೌರಿಶಂಕರನು. ಕೈಲಾಸದಧಿಪತಿ.